ಅಂತ ಹೇಳಿದ್ರೆ, ಆ, ದಿನಾಂಕ ಇಪ್ಪತ್ತೇಳು ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೈದರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾಡಿ ಪಟ್ಟಣಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಅಲ್ಲಿ ಭೇಟಿ ಕೊಟ್ಟ ನಂತರ ಏನು ಮಾಡ್ತಾವ, ಭೇಟಿ ಕೊಟ್ಟು ಒಂದಿನ ವಿಶ್ರಾಂತಿ ಪಡೆದು ನಂತರ ಏನದ ಮುಂಬೈಯಿಂದ ಹೈದ್ರಾಬಾದ್ಗೆ ಹೋಗುವ ಹೋಗುವ ಸಮಯದಲ್ಲಿ ಭೇಟಿ ಕೊಟ್ಟು ಅಲ್ಲಿನ ಸಾರ್ವಜನಿಕರಿಗೆ ಸಮಸ್ಯೆಗಳ ಕುರಿತು ಚರ್ಚಿಸಿ ಮತ್ತು ಏನದ ಅಲ್ಲಿಂದ ಸಮಸ್ಯೆಗಳ ಎಲ್ಲ ಬಗೆಹರಿಸಿ ಸ್ಥಳೀಯರ ಸ್ಥಳೀಯರ ಆಶೆ ಏನಂತಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿರ್ತಾರ. ಆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ವಾಡಿ ರೈಲ್ವೆ ಸ್ಟೇಷನ್ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೆಸರು ನಾಮಕರಣ ಮಾಡ್ಬೇಕಂತಂತ ಹೇಳಗೇಸಿ ನಮ್ದು ಇಚ್ಛೆ ಇದೆ. ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳವರ ಇಚ್ಛೆನೂ ಇದೆ, ಸ- ಸಾರ್ವಜನಿಕರ ಇಚ್ಛೆನೂ ಅದ. ಮತ್ತು ಏನಂತಂತ ಹೇಳಿದ್ರೆ, ಪುರಸಭೆ ವತಿಯಿಂದ ವಾಡಿ ಪಟ್ಟಣದ ಪ್ರವೇಶ ದ್ವಾರಕ್ಕೆ ಭೀಮಪಾದ ಸ್ಪರ್ಶ ಎಂದು ಹೆಸರು ನಾಮಕರಣ ಮಾಡ್ಬೇಕಂತಂತ ಹೇಳಗೇಸಿ ಪುರಸಭೆ ಅಧಿಕಾರಿಗಳಿಗೂ ಹಾಗೂ ಮುಖ್ಯ ಅಧಿಕಾರಿಗಳಿಗೂ ನಾವು ಮನವಿ ಪತ್ರ ಸಾಕಷ್ಟು ಸಲ ಸಲ್ಲಿಸಿದೆವು. ಆದರೂ ಕೂಡ ಅಲ್ಲಿನ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಕ್ಷ ಕಟ್ಟಂತ ಕಟ್ಟದಂತ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಖಂಡಿಸುತ್ತಿದೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಇದು ವಿಳಂಬವಾದರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಒತ್ತಾಯಿಸುತ್ತಿದ್ದೇವೆ.